ಉತ್ತರ ಕರ್ನಾಟಕದಲ್ಲಿ ಇಷ್ಟು ದಿನ ಅಬ್ಬರಿಸಿದ್ದ ಮಳೆರಾಯ ಕೊಂಚ ತಗ್ಗಿದ್ದಾನೆ. ಆದರೆ ನೆರೆ ನಿಂತ ಊರಲ್ಲಿ ನರಕ ಮಾತ್ರ ಹಾಗೇ ಇದೆ. ಕಾಳಜಿ ಕೇಂದ್ರದಿಂದ ಮನೆಗೆ ಮರಳ್ತಾ ಇರೋ ಜನ ಕಣ್ಣೀರಿಡ್ತಿದ್ದಾರೆ.
ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಭೀಮೆಯೇ ಜೀವನಾಡಿ. ಭೀಮೆ ಉಕ್ಕಿ ಹರಿದ್ರೇನೆ ಬೆಳೆ ಜೊತೆಗೆ ಜೀವ ಕಳೆಯು ಸೃಷ್ಟಿಯಾಗೋದು. ಹೀಗಾಗಿನೇ ಭೀಮೆಯನ್ನೇ ನಂಬಿಕೊಂಡು ಭೀಮಾ ನದಿ ತಟದಲ್ಲಿ ಲಕ್ಷಾಂತರ ಮಂದಿ ಬದುಕನ್ನ ಕಟ್ಕೊಂಡಿದ್ದಾರೆ. ಆದರೆ ಈ ಬಾರಿ ಭೀಮೆ ರೌದ್ರಾವತಾರ ತಾಳಿದ್ದಾಳೆ. ಒಂದ್ ಕಡೆ ರಾಜ್ಯದಲ್ಲಿ ಸುರಿತಾ ಇರುವಂತ ಮಳೆ, ಇನ್ನೊಂದ್ ಕಡೆ ಮಹಾರಾಷ್ಟ್ರ ಮಳೆ. ಎಲ್ಲ ದಿಕ್ಕಿನಲ್ಲೂ ನುಗ್ಗಿ ಬರ್ತಾ ಇರುವಂತ ನೀರು ಭೀಮೆಯನ್ನ ಹುಚ್ಚೆದ್ದು ಹರಿಯುವಂತೆ ಮಾಡಿದೆ. ಕಲಬುರಗಿ, ವಿಜಯಪುರ, ಯಾದಗಿರಿಯಲ್ಲಿ ಭೀಮಾ ನದಿಯ ಪ್ರವಾಹವೇ ಸೃಷ್ಟಿಯಾಗಿದೆ. ಕಣ್ಣಾಯಿಸಿದಷ್ಟು ದೂರವೂ ನೆರೆ ನರಕವೇ ಕಾಣ್ತಾ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ನದಿಯ ಅಬ್ಬರ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ. ಕಳೆದೊಂದು ವಾರದಿಂದ ಬಿಟ್ಟು ಬಿಡದೆ ಸುರಿತಾ ಇರುವಂಥ ಮಳೆಯಿಂದಾಗಿ ಊರುಗಳೇ ಮುಳುಗಿ ಹೋಗಿವೆ. ಸಾವಿರಾರು ಎಕರೆ ರೈತರ ಜಮೀನು ಜಲಾವೃತವಾಗಿದ್ದು ಅಪಾರ ಪ್ರಮಾಣದ ಬೆಳೆ ಸರ್ವನಾಶವಾಗಿದೆ. ಇನ್ನೊಂದು ವಾರ ಕಳೆದಿದ್ರೆ ಕಬ್ಬು ಬೆಳೆಯನ್ನ ಕಟಾವು ಮಾಡಬೇಕಾಗಿತ್ತು. ಆದ್ರೀಗ ಮೊಳಕಾಲೆತ್ತರಕ್ಕೆ ನೀರು ನಿಂತಿದೆ. ಕೈಗೆ ಬಂದ ಬೆಳೆ ಬಾಯಿಗೆ ಬಾರದಂತಾಗಿದೆ ಅಂತ ಸರಡಗಿ ಗ್ರಾಮಸ್ಥರು ಕಣ್ಣೀರಿಡ್ತಿದ್ದಾರೆ.
ದೀಪಾವಳಿ ಟೈಮಿಗೆ ಕಟಾವು ಹೋಗ್ತೀವಿ ಸರ್. ಇದು ಮಳೆ ಯಾವಾಗ ಮಳೆ ಬರ್ತದೆ, ಹೊಳಿ ಬಂದಾಗ ಹಿಂಗೆ ಲಾಸೇ ಆಲತ್ತ ಸರ್. ಪೂರಾ ಲಾಸೇ ಲಾಸ್ ಲಾಸೇ ಲಾಸ್ ಎಲ್ಲ ನೋಡ್ರಿ. ಈಗ ಪೂರಾ ಪೂರಾ ಎಲ್ಲಿ ಬೇಕಲ್ಲಿ ನೀರೇ ಕಾಣ್ತದೆ. 15 ದಿನದಾಗ ಈಗ ಬೆಳೆ ಹೋತವ್ರಿ, ಅದು ಕಟಾವು ಆತಿತ್ತು, ಪೂರಾ ಲಾಸ್ ಆಗಿ ಹೋಗ್ಯದ ಸರ್.
ನಮ್ದು ಈಗ ಸದ್ಯಕ್ಕೆ 20 ಎಕರೆ ನೀರಲ್ಲಿದೆ. ಆದರೆ ಏನೂ ಇಲ್ಲ ಅಂದ್ರೆ ಒಂದು 500 ಎಕರೆ ಕಬ್ಬಿಗೆ ಜಲಾವೃತ ಆಗಿದೆ. ಈ ಬ್ಯಾಕ್ ಸೈಡ್ ಮತ್ತೆ ಊರ ಮುಂದೆ ಭಾಳಷ್ಟು ಸಾಕಷ್ಟು ಏನೂ ಇಲ್ಲ ಅಂದ್ರೆ ಒಂದು 1000 ಎಕರೆ ಕಬ್ಬು ನಾಶ ಆಗಿದೆ ನಮ್ಮ ಊರಲ್ಲಿ.
ತುಂಬ ನಷ್ಟ ಆಗಿದೆ. ರೈತರಿಗೆ ಯಾರು ಕೇಳೋರು ಇಲ್ಲ. ಇಲ್ಲಿ ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ರೈತರ ಸಮಸ್ಯೆಗೆ ಯಾರೂ ಸ್ಪಂದನೆ ಮಾಡೋರು ಇಲ್ಲ. ಊರು ಸುತ್ತಲೂ ತಡೆಗೋಡೆ ಆಯ್ತಂದ್ರೆ ನೀರಿನಿಂದ ಸ್ವಲ್ಪ ನಮ್ಗೆ ಅನುಕೂಲ ಆಗುತ್ತೆ. ಪ್ರತಿಯೊಬ್ಬ ರೈತನಿಗೂ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡ್ಬೇಕು.
ಎಷ್ಟು ದಿನ ಅಬ್ಬರಿಸ್ತಾ ಇದ್ದಂಥ ಮಳೆರಾಯ ನಿನ್ನೆಯಿಂದ ಕೊಂಚ ತಗ್ಗಿದ್ದಾನೆ. ಆದರೆ ಊರನ್ನ ಆವರಿಸಿರುವಂಥ ನೆರೆ ಮಾತ್ರ ತಗ್ಗುವ ಹಾಗೆ ಕಾಣ್ತಾ ಇಲ್ಲ. ಕಲಬುರಗಿಯ ಮುತ್ತುಗ ಗ್ರಾಮದ ಜನರ ಬದುಕು ಅಕ್ಷರಶಃ ನರಕವಾಗಿದೆ. ಮಳೆ ಅಬ್ಬರ ಕಡಿಮೆ ಆಗಿರೋದ್ರಿಂದ ಎಷ್ಟು ದಿನ ಕಾಳಜಿ ಕೇಂದ್ರದಲ್ಲಿದ್ದಂಥವರು ತಮ್ಮ ತಮ್ಮ ಮನೆಗೆ ವಾಪಸ್ ಬರ್ತಾ ಇದ್ದಾರೆ. ಆದರೆ ಇಡೀ ಮನೆಯಲ್ಲಿ ಕೆಸರು ತುಂಬಿದ್ದು ಮನೆಯನ್ನ ಕ್ಲೀನ್ ಮಾಡೋದೇ ದೊಡ್ಡ ಸಾಹಸವಾಗಿದೆ. ಸಂಗ್ರಹಿಸಿಟ್ಟಿದ್ದಂಥ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿದ್ದು 3 ದಿನಗಳ ಕಾಲ ಇಡೀ ಊರನ್ನ ಪ್ರವಾಹ ಆವರಿಸಿದ್ರೂ ನಮ್ಮ ಸಂಕಷ್ಟ ಕೇಳೋಕೆ ಯಾರೂ ಬರಲಿಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಗ್ರಾಮ ಸಂಪೂರ್ಣವಾಗಿ ಕಳೆದ 3 ದಿನಗಳಿಂದ ಜಲಾವೃತ ಆಗಿತ್ತು. ಈಗ ಏನಂತಂದ್ರೆ ಈ ಒಂದು ಗ್ರಾಮ ಈಗ ನೀರಿನ ಪ್ರವಾಹ ಕೊಂಚ ಕಡಿಮೆ ಆಗಿದ್ದರಿಂದ ಜನ ಏನಂದ್ರೆ ಇಲ್ಲಿಂದ ಬೇರೆಡೆ ಶಿಫ್ಟ್ ಆಗಿದ್ರು. ಅವ್ರೀಗ ವಾಪಸ್ ಬರ್ತಾ ಇದ್ದಾರೆ. ವಾಪಸ್ ಬಂದು ಈಗ ನನ್ನ ಬಲಭಾಗದಲ್ಲಿ ನೋಡ್ಬೋದು, ಈಗ ಎಲ್ಲರೂ ಕೂಡ ಏನು ನಿರಾಶ್ರಿತರು ಏನು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಅನ್ನ ಮಾಡಲಾಗಿತ್ತು. ಅವರೆಲ್ಲರೂ ಕೂಡ ಈಗ ತಮ್ಮ ತಮ್ಮ ಮನೆಗೆ ಬರ್ತಾ ಇದ್ದಾರೆ.
ಜೋಳ ಲಾಸ್ ಆಗಿದೆ, ಅಕ್ಕಿ ಲಾಸ್ ಆಗಿದೆ. ಸೊಸೈಟಿ ಅಕ್ಕಿ ತಿಂದು ತಂದು ತಿನ್ಬೇಕಂದ್ರೆ ಭೀ ಮನೇಲಿಲ್ಲ.
ಎಲ್ಲ ಲಾಸ್ ಆಗಿದೆ ಸರ್. ಬಡವರು ಈಗ ಏನು ಮಾಡೋದು ಅಂತೇಳಿ ಸುಮ್ಮ ಕುಂತೀವಿ ಸರ್.
4 ಬಾರಿ ಕರೆ ನಾನು ತಹಸೀಲ್ದಾರ್ ಅವ್ರಿಗೆ ಮಾಡಿದ್ದೆ. ಮಾಡಿದ್ರು ಅದಕ್ಕೆ ಸ್ಪಂದಿಸ್ತಕ್ಕಂಥದ್ದು ಯಾವುದೇ ಅವರು ಕೆಲಸವನ್ನು ಮಾಡಿಲ್ಲ. ಹಾಗೆ ಮತ್ತು PDO ಅವ್ರಿಗೆ ಕರೆ ಮಾಡ್ತಂತ್ರ ಅವರು ಸ್ಪಂದಿಸಿದ್ರು, ಊರಿಗೆ ಬಂದರು, ಗಂಜಿ ಕೇಂದ್ರವನ್ನು ಸ್ಥಾಪನೆ ಮಾಡೋದು. ಆದರೂ ಹೊರತಾಗಿ ಈ ಭಾಗಕ್ಕೆ ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟ್ರು ಪ್ರಿಯಾಂಕಾ ಸಾಹೇಬರು ಬರಬೇಕಾಗಿತ್ತು, ಬಂದಿಲ್ಲ.
ನಮ್ಮಂತರ ಏನೋ ಇದು ಕಿಟ್ಟು ಗಿಟ್ಟು ಏನೋ ಕೊಟ್ಟಿಲ್ಲ ಸರ್. ಮನೆ ಬಂದು ಖಾಲಿ ಮನೆ ಮನೆ ಉಕ್ಕಿಸ ನೀರು ಉಕ್ಕಿಸಲಕ್ಕೆ ಬಂದು ಮನೆಯಲ್ಲಿ ಖಾಲಿ ಅದು ಆಧಾರ್ ಕಾರ್ಡ್ ಅವು ಯಾರ ಹೆಸರಲ್ಲಿ ಅವ್ರು ಇಷ್ಟೇ ತೊಗೊಂಡೋಗ್ಯಾರ ಸರ್. ಮತ್ತು ಅದ್ರ ಬಿಟ್ಟು ಮತ್ತೆ ಬೇರೆ ಏನೂ ಕೊಟ್ಟಿಲ್ಲ ಸರ್.
ಮಳೆಗಾಲ ಶುರುವಾಯಿತು ಅಂದ್ರೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿರಗಿ ಗ್ರಾಮಸ್ಥರ ಸ್ಥಿತಿ ಆ ದೇವರಿಗೆ ಪ್ರೀತಿ ಎನ್ನುವಂತಾಗಿತ್ತೆ. ಕಳೆದ 15 ದಿನಗಳಿಂದ ಇಡೀ ಊರೇ ಜಲಾವೃತವಾಗಿದೆ. ಭೀಮಾ ನದಿ ಪಾತ್ರದಲ್ಲಿ ಈ ಊರೇ ಮೊದಲಿದೆ. ಹೀಗಾಗಿ ಭೀಮೆ ಅಬ್ಬರಿಸೋದಕ್ಕೆ ಶುರುವಾದ್ರೆ ಮೊದಲು ಅಪೋಷಣೆ ಆಗೋದೇ ಮಿರಗಿ ಗ್ರಾಮ. 15 ದಿನಗಳಿಂದ ಇಡೀ ಊರಲ್ಲಿ ನೆರೆ ಹೊಕ್ಕಿದ್ದು ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಹೆಚ್ಚಾಗ್ತಾನೆ ಇದೆ. ಹೀಗಾಗಿ ಮನೆ ಮಠ ಬಿಟ್ಟು ತೆರಳಿರುವಂಥ ಜನ ಕಾಳಜಿ ಕೇಂದ್ರಗಳಲ್ಲಿ ಬದುಕನ್ನ ನಡೆಸ್ತಾ ಇದ್ದಾರೆ.
ಕಳೆದ 15 ದಿನದಿಂದ ಈ ಗ್ರಾಮ ಪ್ರವಾಹಕ್ಕೆ ಸಿಲುಕಿ ಒದ್ದಾಡುವಂಥ ಪರಿಸ್ಥಿತಿ ಇರುವಂಥದ್ದು. ಈಗ ಗ್ರಾಮದಲ್ಲಿನ ಅಂಗಡಿಗಳಿವೆ, ಇವು ಕಳೆದ 15 ದಿನಗಳಿಂದ ಬಂದಿರುವಂಥದ್ದು. ಇದರಲ್ಲಿ ಹೋಟೆಲ್ಗಳಿವೆ, ಕಿರಾಣಿ ಅಂಗಡಿ ಇವೆ, ಜನರಲ್ ಸ್ಟೋರ್ಸ್ ಇವೆ. ಕಳೆದ 15 ದಿನಗಳಿಂದ ಇಲ್ಲಿ ನೀರು ಬಂದಿರೋ ಕಾರಣಕ್ಕೆ ಎಲ್ಲ ಅಂಗಡಿಗಳು ಬಂದ್ ಮಾಡಲಾಗಿದೆ. ಹಬ್ಬದ ಸಮಯದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಹೇಳಿ ಅವರೆಲ್ಲ ಮೆಟೀರಿಯಲ್ ಹಾಕೊಂಡಿದ್ರು. ಆದರೆ ಎಲ್ಲವೂ ಜಲಾವೃತವಾಗಿರೋ ಕಾರಣದಿಂದಾಗಿ ಅವರಿಗೆ ಏನು ಮುಂದೆ ಏನು ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಇರುವಂಥದ್ದು.
ಯಾದಗಿರಿ ಜಿಲ್ಲೆಯಲ್ಲೂ ಭೀಮಾ ನದಿ ತಲ್ಲಣ ಸೃಷ್ಟಿ ಮಾಡಿದೆ. ನಿನ್ನೆಯಿಂದ ಭೀಮೆಯ ಪ್ರವಾಹ ತಗ್ಗಿದ್ರೂ ರೈತರಿಗೆ ಆತಂಕ ಮಾತ್ರ ದೂರವಾಗಿಲ್ಲ. ಭಾರಿ ಮಳೆಯಿಂದಾಗಿ ಸಾವಿರಾರು ಎಕರೆ ಭತ್ತದ ಬೆಳೆ ಸಂಪೂರ್ಣ ನಾಶವಾಗಿದ್ದು ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮಸ್ಥರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ವೈಮಾನಿಕ ಸಮೀಕ್ಷೆ ನಡೆಸಿದ್ರೆ ನಮ್ಮ ಕಷ್ಟ ಗೊತ್ತಾಗಲ್ಲ, ಸ್ಥಳಕ್ಕೆ ಬಂದು ಪ್ರವಾಹ ಪರಿಶೀಲನೆ ನಡೆಸಿ ಅಂತ ಸಿಎಂ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಬೆಳೆಗಳೆಲ್ಲ ಹಾನಿಯಾಗ್ಯಾವ. ಆದ್ರೆ ನೀವು ಮ್ಯಾಗ್ಲಿಂತ ಹೆಲಿಕಾಪ್ಟರ್ಲಿಂತ ನೋಡಿದ್ರೆ ಕೆಳಗೆ ಬೆಳೆ ಕಾಣೋದಿಲ್ಲ. ಮುಖ್ಯಮಂತ್ರಿಗಳಾದರೂ ಕೆಳಗೆ ಬಂದು ನಿಂತು ನೋಡ್ರಿ ಬೆಳೆ ಏನಾಗ್ಯದ. ಮ್ಯಾಗ ನಿಂತು ನೋಡಿದ್ರೆ ಅಚ್ಚಗೆ ನೋಡ್ಕೊಂಡು ಹೋದ್ರೆ ಗೊತ್ತಾಗೋದಿಲ್ಲ. ನೀವು ಬರೀ ಗುಲ್ಬರ್ಗ ಡಿಸ್ಟಿಕ್ ನೋಡಿದ್ರೆ ಹೆಂಗೆ, ಯಾದಗಿರಿ ಡಿಸ್ಟಿಕ್ದಾಗನು ಯಾದಗಿರಿ ತಾಲೂಕುಗಳು, ವಡಗೇರಿ ತಾಲೂಕುಗಳು ಎಲ್ಲ ಮುಳುಗೋಗ್ಯಾವ. ನೀವು ಬಂದು ಬೆಳೆ ವೀಕ್ಷಣೆ ಮಾಡಿ ರೈತರಿಗೆ ತಕ್ಕ ಪರಿಹಾರ ಕೊಡಿಸ್ಬೇಕು.
ಯಾದಗಿರಿಯ ಹಲವು ಜಿಲ್ಲೆಗಳಲ್ಲಿ ಪ್ರವಾಹದ ಅಬ್ಬರವೇನೋ ತಗ್ಗಿದೆ, ಆದರೆ ನೆರೆ ನಿಂತಿದ್ದಂಥ ಊರುಗಳೆಲ್ಲ ಗಬ್ಬೆದ್ದು ನಾರೋದಕ್ಕೆ ಶುರುವಾಗಿವೆ. ಕಾಳಜಿ ಕೇಂದ್ರದಿಂದ ತಮ್ಮ ತಮ್ಮ ಊರಿಗೆ ತೆರಳ್ತಾ ಇರುವಂಥ ಜನರಿಗೆ ಸಾಂಕ್ರಾಮಿಕ ರೋಗದ ಭೀತಿ ಶುರುವಾಗಿದೆ. ಇಡೀ ಏರಿಯಾಗಳೇ ಕೊಳಕು ವಾಸನೆ ಬರ್ತಾ ಇದ್ದು ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಬೀದರ್ ಜಿಲ್ಲೆಯಲ್ಲೂ ಮಳೆರಾಯನ ಆರ್ಭಟ ಕಮ್ಮಿಯಾಗಿದ್ದು ಜನ ನಿಟ್ಟುಸಿರನ್ನ ಬಿಡ್ತಿದ್ದಾರೆ. ಮಾಂಜ್ರಾ ನದಿ ಅಬ್ಬರ ನಿಧಾನಕ್ಕೆ ತಗ್ಗಿದ್ದು ಕಾಳಜಿ ಕೇಂದ್ರದಲ್ಲಿದ್ದಂಥ ಸಂತ್ರಸ್ತರು ತಮ್ಮ ತಮ್ಮ ಮನೆಗಳ ಕಡೆ ಮುಖ ಮಾಡಿದ್ದಾರೆ. ಸಾಲ ಸೋಲ ಮಾಡಿ ಬೆಳೆದಿದ್ದಂಥ ಬೆಳೆಗಳೆಲ್ಲ ಕೊಚ್ಚಿ ಹೋಗಿದ್ದು ಅಳಿದುಳಿದ ಬೆಳೆಯನ್ನ ಉಳಿಸಿಕೊಳ್ಳೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಉತ್ತರ ಕರ್ನಾಟಕದಲ್ಲಿ ಇಷ್ಟು ದಿನ ಅಬ್ಬರಿಸ್ತಾ ಇದ್ದಂಥ ಮಳೆರಾಯ ಕೊನೆಗೂ ಕೃಪೆ ತೋರಿದ್ದಾನೆ. ನಿನ್ನೆಯಿಂದ ಮಳೆ ಅಬ್ಬರ ತಗ್ಗಿದ್ದು ಜನ ನಿಟ್ಟುಸಿರನ್ನ ಬಿಡೋದಕ್ಕೆ ಶುರು ಮಾಡಿದ್ದಾರೆ. Bureau report, News18.